ಮತ್ತು ಸ್ಟ್ಯಾಂಪ್ ಡ್ಯೂಟಿ, ಮೊದಲು ಮನೆ ಬಾಡಿಗೆ ಕೊಡಬೇಕಾದ್ರೆ ನೂರು ರೂಪಾಯಿಗೆ ನಾವು ಸ್ಟ್ಯಾಂಪ್ ಪೇಪರ್ ತೊಗೊಳ್ತಿದ್ವಿ.
ಹ್ಮ್ ಹಾಂ
ಇವಾಗ ಇವರು ಫೈವ್ ಪರ್ಸೆಂಟ್ ಮಾಡಿಬಿಟ್ಟಿದ್ದಾರೆ.
ಹಾಂ
ಅಂದರೆ ಒಂದು ಲಕ್ಷ ರೂಪಾಯಿ ಅಡ್ವಾನ್ಸ್ ತೊಗೊಂಡ್ರೆ ನೀವು ಐನೂರು ರೂಪಾಯಿ ಸ್ಟ್ಯಾಂಪ್ ಪೇಪರ್ ತೊಗೋಬೇಕು.
ಹ್ಞೂ
ಮೊದಲು ನೂರು ರೂಪಾಯಿ ಸ್ಟ್ಯಾಂಪ್ ಪೇಪರ್ ಪ್ರಿಂಟ್ ಆಗೋದು.
ಹ್ಞೂ
ಅದು ಅದನ್ನು ಪ್ರತಿ ವರ್ಷ ರಿನ್ಯೂವಲ್ ಮಾಡಬೇಕು ಅಂತಾರೆ ಆ ಸ್ಟ್ಯಾಂಪ್ ಪೇಪರ್ನ.
ಓಕೆ
ಫಸ್ಟ್ ಈ ರಾಜಕಾರಣಿ ಮಕ್ಕಳು ಹೆಣ್ಮಕ್ಳಿಗೆ ಓಡಾಡ್ಸ್ಬೇಕು ಫಸ್ಟ್ ಒಳಗಲ್ಲಿ ಅವರಿಗೆ.
ಓಕೆ
ಕರ್ನಾಟಕದಲ್ಲಿ ಯಾವ್ದು ಕಮ್ಮಿ ಇದೆ ಹೇಳಿ?
ಹಾಂ ಎಲ್ಲ ಜಾಸ್ತಿ ಇದೆ.
ಎಲ್ಲಾನು ಜಾಸ್ತಿನೇ ಇದೆ ಇಲ್ಲಿ. ಎಲ್ಲ ಜಾಸ್ತಿ ಇದೆ. ಇಲ್ಲಿ ಜನ ಪ್ರೊಟೆಸ್ಟು ಮಾಡಲ್ಲ, ಅದು ಗೊತ್ತು ಅವ್ರಿಗೆ.
ಹಾಂ
ಸುಮ್ಮನೆ ಹಾಕ್ತಾರೆ ತಲೆ ಮೇಲೆ.
ಸೀಟ್ ಇಲ್ಲ ಸರ್, ವಯಸ್ಸಾರ್ಗೂ ಸೀಟ್ ಬಿಟ್ಕೊಡಲ್ಲ.
ಹಾಂ
ನಾನು ಇನ್ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಈ ನಾನು ಎಂಟನೇ ಮೈಲಿಂದವ ಕಡೂರು ತನಕ ನಿಂತ್ಕೊಂಡು ಹೋಗಿನಿ ಸರ್.
ಹಾಂ ಹಾಂ ಹಾಂ
ಸರ್ಕಾರ ಕಣ್ಣಿಲ್ಲ ಸರ್ ಇದು. ಈ ಈ ಸರ್ಕಾರಗಳು ಏನು ಮಾಡ್ತಾವಂದ್ರೆ
ಬೇಕಾಗಿಲ್ಲ, ಗೌರ್ಮೆಂಟ್ ಕೊಡುತ್ತಲ್ಲ.
ಹಾಂ
ಗಂಡ ಹೆಂಡತಿ ಬೇರೆ ಮಾಡಕ್ ಮಾಡವ್ರೆ. ಎಷ್ಟು ಬೇರೆ ಮಾಡಂಗೆ ಮಾಡಿರೋ ಡೈವರ್ಸ್ಗೆ ಜಾಸ್ತಿ ಆಗ್ಬಿಟ್ಟವೆ.
ಗಂಡ ಹೆಂಡತಿ ಬೇರೆ ಮಾಡ್ಬೇಕು, ಡೈವರ್ಸ್ ಕೇಸ್ ಜಾಸ್ತಿ ಆಗ್ತದೆ. ಹಾಂ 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 ಹಾಂ
ನಮ್ಮ ಮನೆಯವ್ರಿಗೆ ಕರೆದ್ರೆ ಬತ್ತಿದ್ದಾಳ್ರಿ, ಗೊಜ್ಜೈತ್ ಮಾಡ್ರಿ, ಹೋಟ್ಲ ತಿನ್ರಿ ಅಂತಾರೆ. ಇದು ಭಾಳ ಅನ್ಯಾಯ ಸರ್ ಗಂಡಸರಿಗೆ. ಒಟ್ಟನೆ ಗಂಡಸ್ರನ್ನ ಗಂಡಸ್ರನ್ನ ಹೆಂಗಸ್ರು ಮಾಡಾಕ್ಬಿಟ್ಟವ್ರೆ.
ಎಷ್ಟು ಏಜು ನಿಮ್ಮದು?
Seventy five
Seventy five. ನಿಮಗೆ ಫ್ರೀ ಕೊಡ್ಬೋದಲ್ಲ ಸರ್ಕಾರದವರು?
ಕೊಡ ಕೊಡ್ತಾರೆ. ಅದೇನೋ ಸೀನಿಯರ್ ಸಿಟಿಸನ್ ಕಾರ್ಡ್ ಮಾಡಿಸ್ಕೊಂಡು ಬಂದರೆ ಕೊ ಮೂರು ಪ ಮೂರು ರೂಪಾಯಿ ಕೊಡ್ತಾರೆ.
ಹಾಂ, ಅದೊಂದು ಟೆನ್ ಪರ್ಸೆಂಟ್ ಮೂರು ರೂಪಾಯಿ ಎಕ್ಸಮ್ಷನ್.
ನಾವು ಯಾವುದೋ ಆಫೀಸಿಗೆ ಡೈಲಿ ಒತ್ಸ ಓಡಾಡ್ತೀವಿ, ನಮಗೆಲ್ಲ ಸಂಬಳ, ನಾವೆಲ್ಲ ಇದರಲ್ಲಿ ಗೌರ್ಮೆಂಟ್ ಎಂಪ್ಲಾಯ್ ಇಲ್ಲ, ಪ್ರೈವೇಟ್ ಎಂಪ್ಲಾಯ್, ಪ್ರೈವೇಟ್ಗೆ ಹೋಗ್ತಾ ಇರ್ತೀವಿ, ಸಂಬಳ ಕಮ್ಮಿ.
ಹಾಂ ಹಾಂ ಹಾಂ
ಅದರಿಂದ ಈ ಜಾಸ್ತಿ ಮಾಡಿಂದ ಭಾಳ ಜನಗಳು ಗಂಡಸಿ ಭಾಳ ಸಮಸ್ಯೆ ಆಗಿದೆ.
ಓಕೆ ಹಾಂ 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 ಹಾಂ
ಯಾಕಂದ್ರೆ ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದಾರೆ, ನಮ್ಮ ಮನೆಯವ್ರಿಗೆ ಫ್ರೀ ಕೊಟ್ಟಿದ್ದಾರೆ, ಅದು ಉಪಯೋಗ ಬರಲ್ಲ. ಒಂದು ರೇಷನ್ ತರಕ್ಕೂ ನಾವೇ ಓಡಾಡಬೇಕು. ನಮ್ಮ ಮನೆಯವ್ರು ಅಂತ ಎಜುಕೇಷನ್ ಇಲ್ಲ, ಯಾಕಂದರೆ ಒಂದು ಎಸ್ ಎಲ್ ಸಿನೇ ಒಳಗಡೆ ಮಾಡಿದ್ದಾರೆ.
ಹಾಂ ಹಾಂ
ಅದರಿಂದ ಎಲ್ಲಿಗೋದ್ರು ನಾವೇ ಹೋಗ್ಬೇಕು.
ಹಾಂ
ಈ ಲೇಡೀಸ್ ಫ್ರೀ ಮಾಡಿದಂತೂ ನಮ್ಮ ಮನೆಗೆ ಏನು ಉಪಯೋಗ ಇಲ್ಲ, ಏನು
ಹಾಂ ಹಾಂ
ಯಾರು ಪ್ರಪಂಚಕ್ಕೇನೆ ಇಲ್ಲ
ಉಪಯೋಗನೇ ಇಲ್ಲ, ಹೋಗೋದೇ ಇಲ್ಲ ಅವರು ಮನೆಗೆ
ಹಾಂ
ಉಪಯೋಗ.
ಅಂತ ಮಾಡಿದ್ದಾರೆ.
ಹ್ಞೂ ಹಾಂ
ಇದು ಮಾಡೋದ್ ಬದಲಿಗೆ ಅವ್ರಿಗೆ ಅರುವತ್ತು ವರ್ಷ ಮೇಲ್ಪಟ್ಟಿದ್ದಾರೆ ಸರ್, ಅವ್ರಿಗೆ ಅವ್ರಿಗೆ ಮಾಡಿದರೆ ಗೌರ್ಮೆಂಟಿಗೆ ಪ್ಲಸ್ ಆಗೋದು.
ಹಾಂ ಹಾಂ ಹಾಂ
ಯಾಕೆಂದರೆ ಅರುವತ್ತು ವರ್ಷ ಮೇಲ್ಪಟ್ಟರು ಯಾ ಅಲ್ಲಿ ಎಲ್ಲೋ ಹೆಲ್ತಿಯಾಗಿ ಒಂದು ಮೂವತ್ತು ಜನ ಇರೋರು ಅಷ್ಟೇ, ಇನ್ಯಾರು ಇರ್ತಿಲ್ಲ.
ಹಾಂ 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 ಹ್ಞೂ
ಎಪ್ಪತ್ತು ಪರ್ಸೆಂಟ್ ಎಲ್ಲ ಮನೆಗೆ ಇರೋರು. ಅಂಥರಿ ಮಾಡಿದರೆ ಸರ್ಕಾರಕ್ಕೂ ಉಳಿಯೋದು, ಸಂಬಂಧಪಟ್ಟ ಸಿಬ್ಬಂದಿಗೂ ಸಂಬಳ ಕೊಡ್ಬೋದಾಯಿತು.
ಹ್ಞೂ
ಇವ್ರು ಬರೀ ಲೇಡೀಸೇ ಮಾಡೋದ್ರಿಂದವ ನಮ್ಮ ಮನೆಗೆ ಮಾಡಿದ್ದಾರೆ ಸರ್, ಭಾಳ ಅನ್ಯಾಯ.
ಹ್ಞೂ ಹ್ಞೂ
ನಾವು ಅಡುಗೆ ಮಾಡ್ಕೊಂಡು ನಂಗೆ ಯಾರು ಒಂದು ತವ್ರ ಮನೆಗೆ ಹೋಗ್ಬಿಟ್ರೆ ಹದಿನೈದು ದಿವಸ ಹೋಗ್ಬಿಡ್ತಾರೆ, ನಾವು ಬರೇ ಗೊಜ್ಜು ನಂಗೆ ಆಗುತ್ತೆ.
ಹ್ಞೂ ಹಾಂ
ನೀನು ಕಾಸು ಬೇಕಾಗಿಲ್ಲ, ಗೌರ್ಮೆಂಟ್ ಕೊಡುತ್ತಲ್ಲ.
ಈ ಈ ಸರ್ಕಾರಗಳು ಏನು ಮಾಡ್ತಾವಂದರೆ ಗಂಡ ಹೆಂಡ್ತಿ ಬೇರೆ ಮಾಡಕ್ಕೆ ಮಾಡವ್ರೆ.
ಹಾಂ
ಎಷ್ಟು ಬೇರೆ ಮಾಡಂಗೆ ಮಾಡಿರೋದು, ಡೈವರ್ಸ್ಗೆ ಜಾಸ್ತಿ ಆಗ್ಬಿಟ್ಟವೆ.
ಗಂಡ ಹೆಂಡತಿ ಬೇರೆ ಮಾಡ್ಬೇಕು, ಡೈವರ್ಸ್ ಕೇಸ್ ಜಾಸ್ತಿ ಆಗ್ತದೆ. ಹಾಂ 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 ಹಾಂ
ನಮ್ಮ ಮನೆಯವ್ರಿಗೆ ಕರೆದ್ರೆ ಬತ್ತಿ ತಾಳ್ರಿ, ಗೊಜ್ಜೈತ್ ಮಾಡ್ಕೊಳ್ರಿ, ಹೋಟ್ಲ ತಿನ್ರಿ ಅಂತಾರೆ. ಕಡೂರಿಗಿಂತ ಬಸ್ ಹತ್ತಿ ನಾವು ಎಂಟನೇ ಮೇಲೆ ನಿಂತ್ಕೊಂಡು, ಅದು ಬೆಳಗ್ಗೆ ಆರೂವರೆ ಐದುವರೆಗೆ ಹೋಗಿ ನಿಂತೀನಿ ಸರ್.
ಹಾಂ ಹಾಂ ಹಾಂ
ಆ ಬಸ್ ಹತ್ತಿರೆ ಪ್ರತಿಯೊಂದು ಹಿಂದಿಂದ ಕೊನೆ ತಕಲು ಫುಲ್ ಎಲ್ಲ ಲೇಡೀಸೇ ಇದ್ದಾರೆ.
ಬರೀ
ಹಾಂ
ನಾನು ದುಡ್ಡು ಕೊಟ್ಟು ಹೋಗ್ಬೇಕು ಸರ್,
ಲೇಡೀಸೇ
ಹಾಂ
ನಾನು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಕಡೂರಿಗೆ ಹೋಗ್ಬೇಕು.
ಹಾಂ
ನಾನು ಇನ್ನೂರೈವತ್ತು ಕೊಟ್ಟು ಕಡೂರು ತನಕ ನಿಂತ್ಕೊಂಡು ಹೋದೆ ಸರ್.
ನಿಂತ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿರೋರನ್ನ ಕೇಳೋದಕ್ಕೆ ಯಾವುದೋ ಒಂದು ಮಗು ಕೊಂಡಿಸ್ಕೊಂಡಿದ್ದಾರೆ. ನಾವು ಸೀಟ್ ಬಿಟ್ಬಿಡಮ್ಮ, ನಾನು ಇನ್ನೂರೈವತ್ತು ಕೊಟ್ಟು ನೀವು ಫ್ರೀ ಹೋಗ್ತೀರಾ, ನನಗೆ ವಯಸ್ಸಾಗಿ ನಿಂತ್ಕೊಳಕ್ಕಾಗಲ್ಲ ಅಂತ ಕೇಳೋದಕ್ಕೆ, ಇಲ್ಲ ರೀ ಮಗು ಫುಲ್ ಟಿಕೆಟ್ ತಗೊಂಬಿಟ್ಟಿದ್ದೀವಿ ಅಂತ ಹೇಳಿರು.
ಹ್ಞೂ ಹ್ಞೂ
ಆಮೇಲೆ ನಾನು ಕಡೂರು ತನಕ ನಿಂತ್ಕೊಂಡು ಹೋದೆ. ಆಮೇಲೆ ಏನಮ್ಮ ನಾನು ಬೆಳಗ್ಗೆ ಐದುವರೆಗೆ ಬಂದರು ಎಲ್ಲ ಬಸ್ಸು ಲೇಡೀಸ್ ಇದ್ದಾರಲ್ಲ ಹೆಂಗೆ ಅಂತ ಕೇಳೋದು ಕೆಲವ್ರನ್ನ, ಹೆಸರುಗಟ್ಟ ಮದಿ ಸರ್. ನಾವು ಸಿ ಟಿ ಸಲುವಾಗ B M T speech P free ಅಲ್ವಾ?
ಹ್ಞೂ
ಬಿ ಎಮ್ ಟಿ ಸಿಲಿ ಬೆಳಗ್ಗೆ ಐದು ಗಂಟೆ ನಾಲ್ಕು ಗಂಟೆಗೆ ಎದ್ದು ಹೋಗ್ಬಿಟ್ಟು ಸರ್. ಇದೇ ಬಸ್ ಚಾರ್ಜ್ ದುಡ್ಡನ್ನು ಹೋಟ್ಲ ತಿಂಡಿ ಕಟ್ಟಿಸ್ಕೊಂಬಿಟ್ಟು ಸರ್. ತಿಂಡಿ ಕಟ್ಟಿಸ್ಕೊಂಡು ತಿಂಡಿ ತಿಂತೀವಿ ಅಲ್ಲಿ.
ಹಾಂ
ತಿಂಡಿ ತಿಂದ್ಬಿಟ್ಟು ಮತ್ತೆ ಬಸ್ ಹತ್ತೀವಿ.
ಹಾಂ
ಮೆಜೆಸ್ಟಿಕ್ಕಿಗೆ ಬೆಳಗ್ಗೆ ಐದು ಗಂಟೆಗೆ ಬಂದು ಮೆಜೆಸ್ಟಿಕ್ಕಿಗೆ ಶಿವಮೊಗ್ಗ ಬಸ್ ಹತ್ತಿ ಕೂತವ್ರಿ.
ಹಾಂ ಹಾಂ ಅಂತೂ ಗಂಡ ಗಂಡಸ್ ಗಂಡಸ್ರಿಗೆ ಸೀಟ್ ಇಲ್ಲ ಯಾವ ಬಸ್ಸು?
ನಾನು ಎಲ್ಲಿ ಹೋಗ್ಬೇಕು ಹೇಳಿ ಸರ್? ನಾವು ಸರ್ಕಾರ ಗಂಟು ಸೀಟ್ ಇಲ್ಲ ಸರ್, ವಯಸ್ಸಾರ್ಗೂ ಸೀಟ್ ಬಿಟ್ಕೊಡಲ್ಲ.
ಹಾಂ
ನಾನು ಇನ್ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಈ ನಾನು ಎಂಟನೇ ಮೈಲಿಂದವ ಕಡೂರು ತನಕ ನಿಂತ್ಕೊಂಡು ಹೋಗಿನಿ ಸರ್.
ಹಾಂ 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 ಸರ್ಕಾರಕ್ಕೆ ಕಣ್ಣಿಲ್ಲ.
ಸರ್ಕಾರ ಕಣ್ಣಿಲ್ಲ ಸರ್ ಇದು. ಹಾಂ, ನಾವು ಇನ್ನೂರೈವತ್ತು ಕೊಟ್ಟರೆ ಸೀಟ್ ಇಲ್ಲ, ಫ್ರೀ ಕೊಟ್ಟರೆ ಸೀಟು.
ಹಾಂ ಹಾಂ
ಆಮೇಲೆ ನಾನಲ್ಲಿ ಕೆ ಬಿ ಕ್ರಾಸಾಗಿ ಟಿಫನ್ ಬಿಡ್ತಾರೆ.
ಹಾಂ
ಇನ್ನೂರೈವತ್ತು ಕೊಟ್ಟಿದ್ದಲ್ಲ, ಐವತ್ತು ರೂಪಾಯಿ ಕೊಟ್ಟು ಊಟ ಮಾಡಬೇಕು.
ಹಾಂ ಹಾಂ
ಲೇಡೀಸ್ ಬಸ್ ಚಾರ್ಜ್ ಫ್ರೀ. ಆ ಬಸ್ ಚಾರ್ಜ್ ಬಿಡಲ್ಲ, ಅವ್ರು ಅಲ್ಲಿ ಊಟ ಮಾಡ್ತಾರೆ, ಫ್ರೀ ಕೊಟ್ಟಂಗೆ ಲೆಕ್ಕ ಆಯಿತು. ಈ ವ್ಯವಸ್ಥೆ ಮಾಡಿದ್ದಾರೆ.
ಹಾಂ ಹಾಂ
ಈಗ ಮತ್ತೆ ಹದಿನೈದು ಪರ್ಸೆಂಟ್ ಅಂತ ಮಾಡಿದ್ದಾರೆ.
ಹಾಂ ಹಾಂ
ಇದು ಭಾಳ ಅನ್ಯಾಯ ಸರ್ ಗಂಡಸರಿಗೆ. ಒಟ್ಟಿನ ಗಂಡಸ್ರನ್ನ ಗಂಡಸ್ರನ್ನೇ ಹೆಂಗಸ್ರು ಮಾಡಾಕ್ಬಿಟ್ಟವ್ರೆ ಸರ್ಕಾರದಲ್ಲಿ.
ಓ ಹಾಗೆ.
ಈಗ ಹೆಂಗಸ್ರೇ ಗಂಡಸ್ರು ಆಗ್ಬಿಟ್ಟವ್ರೆ, ಗಂಡಸ್ರು ಹೆಂಗಸ್ರು ಆಗ್ಬಿಟ್ಟು ಆ ಥರ ಮಾಡಿಬಿಟ್ಟು ಸರ್ಕಾರ.
ಓಕೆ. ಹಾಂ ಓಕೆ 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 thank you.
ಗಂಡಸರಿಗೆ ಜಾಸ್ತಿ ಮಾಡಿ ಹೇಗೆ ಲೇಡೀಸ್ಗೆ ಫ್ರೀ ಕೊಟ್ಟರೆ ಅದು ತಪ್ಪಾಗುತ್ತದು. ಯಾಕೆಂದರೆ ಅವ್ರ ಫ್ಯಾಮಿಲಿಗೆ ಬರ್ಡನ್ ಆಗುತ್ತದು.
ಹಾಂ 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 ಇದಕ್ಕೇನು ಪರಿಹಾರ?
ಇದು ಮಾಡ್ತಾ ಇರೋದು ತಪ್ಪಿದು. ಇದು
ನೀವು ಸರ್ಕಾರಕ್ಕೆ ಏನು ಕೇಳಲಿಕ್ಕೆ ಇಷ್ಟಪಡ್ತೀರಿ?
ಸರ್ಕಾರಕ್ಕೆ ಇವರು ಉಚಿತನ ನಿಲ್ಲಿಸ್ಬೇಕಾಗತ್ತೆ. ಇವರು ಉಚಿತ ನಿಲ್ಲಿಸ್ಬೇಕು.
ಓಕೆ.
ಇವರು ನಿಲ್ಲಿಸಿದ್ರೆ ಅವಾಗ ಈಕ್ವಲ್ ಆಗುತ್ತೆ.
ಹಾಂ ಹ್ಞೂ
ಇಲ್ಲಾಂದರೆ ಇವರು ಜಾಸ್ತಿ ಮಾಡ್ತಾ ಹೋಗ್ತಾರೆ, ಅವ್ರ ಫ್ಯಾಮಿಲಿಗೆ ಬರ್ಡನ್ ಅವರು, ಇನ್ನೇನಿಲ್ಲ.
ಹಾಂ ತಮಿಳ್ನಾಡಲ್ಲಿ ಇದ್ರು ಅರ್ಧ ರೇಟಲ್ಲೇ ಓಡಿಸ್ತಾ ಇದ್ದಾರೆ ಅಲ್ಲಿ. ಅದಕ್ಕೆ ಕಂಪೇರ್ ಮಾಡಿದರೆ ನಿಮ್ಮ ಅಭಿಪ್ರಾಯ ಏನು?
ತಮಿಳ್ನಾಡಿಗಿನ್ನ ಇದೆ, ಬಟ್ ಇದು ಜಾಸ್ತಿನೇ ರೇ ಓಡಿಸ್ತಾ ಇರೋದು.
ಹಾಂ ಹಾಂ
ಬಟ್ ಆದರೂ ಉಚಿತ ಕೊಡಬಾರ್ದು ಅಂತ, ನಾವು ಉಚಿತ ಕೊಡಬಾರ್ದು ಅಂತ.
ಕೊಡಬಾರ್ದು ಅಂತ.
ಯಾಕಂದರೆ ಗಂಡಸರಿಗೆ ಹೆಂಗಸರಿಗೆ ತಾರತಮ್ಯ ಮಾಡ್ದಂಗೆ ಆಗುತ್ತೆ ಗೌರ್ಮೆಂಟ್ ಅವರು, ಮಾಡಬಾರ್ದು ಅಂತ.
Okay okay. So fifteen percent ಮಾಡಿರೋದು ಬೇಡ ಬೇಡ.
ಬೇಡ, ಅದು ಅದು ಅವ್ರಿಗೆ ಅವ್ರಿಗೆ ಹೊರೆ ಅದು.
ಓಕೆ, ನಿಮ್ಮ ಹೆಸರು ಸರ್?
ನನ್ನ ಹೆಸರು ಅಣ್ಣಯ್ಯ ಕಾಮತ್ ಅಂತ.
ಹಾಂ
ನಾನು ಕೆನರಾ ಬ್ಯಾಂಕ್ ಡೆಪಾಸಿಟ್ ಕಲೆಕ್ಟ್ರು.
ಹಾಂ
ಏನಂದರೆ, ಈಗ ಸರ್ಕಾರದವರು ಈಗ ಬಸ್ಸಿನ ದರನ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದರು, ಆಯ್ತಲ್ಲ.
ಹಾಂ ಓಕೆ
ಅದನ್ನು ಆ್ಯಕ್ಚುಲಿ ಮಹಿಳೆಯರಿಗೆ ಉಚಿತವಾಗಿ ಕೊಟ್ಟರು. ಉಚಿತವಾಗಿ ಕೊಟ್ಟಿದ್ದನ್ನು ಅವರು ವಿದ್ಯಾರ್ಥಿಗಳಿಗೆ ಮತ್ತು ಯಾರು ನೌಕರಿಗೆ ಹೋಗದೇ ಇರ್ತಾರೆ ಅಂಥವ್ರಿಗೆ ಫ್ರೀಯಾಗಿ ಕೊಡಬೇಕಿತ್ತು. ಇದು ಎಲ್ಲರಿಗೂ ಫ್ರೀ ಅಂತ ಮಾಡಿಬಿಟ್ಟು ಮಹಿಳೆಯರಿಗೆ ಈಗ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡೋದು ಅದು ಗಂಡಸರಿಗೆ ಹೊರೆ ಆಗಿದೆ.
ಓಕೆ ಹಾಂ ಓಕೆ
ಅದರಿಂದ ಅದನ್ನು ಅದನ್ನು ಅವರು ಕಮ್ಮಿ ಮಾಡಬೇಕು ಹದಿನೈದು ಪರ್ಸೆಂಟ್ನ.
ಹಾಂ ಹಾಂ ಹ್ಞೂ
ಮತ್ತು ಸ್ಟ್ಯಾಂಪ್ ಡ್ಯೂಟಿ, ಮೊದಲು ಮನೆ ಬಾಡಿಗೆ ಕೊಡಬೇಕಾದ್ರೆ ನೂರು ರೂಪಾಯಿಗೆ ನಾವು ಸ್ಟ್ಯಾಂಪ್ ಪೇಪರ್ ತೊಗೊಳ್ತಿದ್ವಿ.
ಹಾಂ
ಇವಾಗ ಇವರು ಫೈವ್ ಪರ್ಸೆಂಟ್ ಮಾಡಿಬಿಟ್ಟಿದ್ದಾರೆ.
ಹಾಂ
ಅಂದರೆ ಒಂದು ಲಕ್ಷ ರೂಪಾಯಿ ಅಡ್ವಾನ್ಸ್ ತೊಗೊಂಡ್ರೆ ನೀವು ಐನೂರು ರೂಪಾಯಿ ಸ್ಟ್ಯಾಂಪ್ ಪೇಪರ್ ತೊಗೋಬೇಕು.
ಹ್ಞೂ
ಮೊದಲು ನೂರು ರೂಪಾಯಿ ಸ್ಟ್ಯಾಂಪ್ ಪೇಪರ್ ಪ್ರಿಂಟ್ ಆಗೋದು.
ಹ್ಞೂ
ಅದು ಅದನ್ನು ಪ್ರತಿ ವರ್ಷ ರಿನ್ಯೂವಲ್ ಮಾಡಬೇಕು ಅಂತಾರೆ ಆ ಸ್ಟ್ಯಾಂಪ್ ಪೇಪರ್ನ.
ಹಾಂ
ಅಂದರೆ ವರ್ಷಕ್ಕೊಂದ್ಸಲ ಐನೂರು ಐನೂರು ರೂಪಾಯಿ ಅಂತ ಹೇಳಿದ್ರೆ ಐದು ವರ್ಷಕ್ಕೆ ಎರಡೂವರೆ ಸಾವಿರ ರೂಪಾಯಿ ಬರೀ ಸ್ಟ್ಯಾಂಪ್ ಡ್ಯೂಟಿನ ನಾವು ಕಟ್ದಂಗೆ ಆಗುತ್ತೆ.
ಹ್ಞೂ
ಮತ್ತು ಈಗ ಪೇಪರಲ್ಲಿ ಓದಿದೆ, ನೀರಿನ ದರ ಹೆಚ್ಚಳ ಮಾಡ್ತೀವಿ, ವಿದ್ಯುತ್ ದರ ಹೆಚ್ಚಳ ಮಾಡ್ತೀವಿ ಅಂತ.
ಹ್ಞೂ ಹ್ಞೂ
ಇವ್ರು ಕೊಟ್ಟಿದ್ದು ಎಲೆಕ್ಷನ್ ಆಗಿ ಒಂದೂವರೆ ವರ್ಷನೂ ಆಗಿದೆ ಅಷ್ಟೇ.
ಹಾಂ
ಒಂದೂವರೆ ವರ್ಷ ಫ್ರೀ ಕೊಟ್ಟಂಗೆ ಮಾಡಿ ಮೂರುವರೆ ವರ್ಷ ಲೂಟಿ ಹೊಡೆದಂಗೆ ಆಗುತ್ತೆ.
ಹಾಂ
ಅದೆಲ್ಲ ಅದು ಜನಸಾಮಾನ್ಯರಿಗೆ ಹೊರೆ ಆಗ್ತದೆ.
ಹ್ಞೂ
ಅದರಿಂದ ಇವ್ರು ಏನು ಮಾಡ್ಬೇಕಂತ ಹೇಳಿದರೆ, ಅರವತ್ತೈದು ವರ್ಷ ಮೇಲ್ಪಟ್ಟು ಯಾರಿರ್ತಾರೆ ಅಂಥವರಿಗೆ ಫ್ರೀ ಕೊಡಬೇಕು.
ಹ್ಞೂ
ಎಸ್ ಎಸ್ ಎಲ್ ಸಿ ಒಳಗಡೆ ಮಕ್ಕಳಿಗೆ ಅವರಿಗೆ ಫ್ರೀ ಕೊಡಬೇಕು.
ಹ್ಞೂ ಹ್ಞೂ
ಅದು ಬಿಟ್ಟು ನೌಕರಿಗೆ ಹೋಗೋರಿಗೆ, ಉದ್ಯೋಗದಲ್ಲಿದ್ದು ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ ಪೆನ್ಷನ್ ಬರೋರಿಗೆ ಅವರಿಗೆಲ್ಲ ಫ್ರೀ ಕೊಡೋದ್ರಲ್ಲಿ ಅರ್ಥನೇ ಇಲ್ಲ ಅದಲ್ಲ.
ಹ್ಞೂ
ಅದರಿಂದ ಸರ್ಕಾರನೂ ಯಾವ ರೀತಿ ಉದ್ದ ಉದ್ಧಾರ ಆಗಲ್ಲ.
ಹ್ಞೂ
ಇವರು ಓಟ್ ತೊಗೊಳ್ಳೋದಕ್ಕೆ ಜನಕ್ಕೆ ಫ್ರೀ ಅಂತ ಕೊಡ್ತಾರೆ, ಓಟ್ ತೊಗೊಂಡು ಐದು ವರ್ಷ ಜನರ ಹತ್ರನೇ ಲೂಟಿ ಮಾಡ್ತಾರೆ ಆಯ್ತಲ್ಲ.
ಹಾಂ ಹಾಂ
ಹೀಗಾಗಿ ಇದು ನನಗೇನು ಅಷ್ಟು ಒಳ್ಳೇದಂತ ಫ್ರೀ ಇದನ್ನೇ ಕಾನ್ಸೆಪ್ಟೇ ತೆಗೆದಾಕ್ಬಿಡ್ಬೇಕು.
ಹಾಂ
ಈಗ ಜನ ದುಡಿಬೇಕು, ಕಷ್ಟಪಟ್ಟು ಕಷ್ಟಪಟ್ಟು ಖರ್ಚು ಮಾಡಬೇಕು.
ಹಾಂ
ಅದು ಬಿಟ್ಟು ಎಲ್ಲ ಫ್ರೀ ಕೊಟ್ಬಿಟ್ಟು ಜನಗಳನ್ನ ಸೋಂಬೇರಿ ಮಾಡಿಬಿಡ್ತಾರೆ ಇವರು.
ಹಾಂ
ಹೀಗಾಗಿ ಅದಕ್ಕೆ ನನ್ನ ಒಂದು ಅನಿಸಿಕೆ ಇಷ್ಟು ತೆಗಿಬೇಕು ನನ್ನ.
ಶ್ರೀಲಂಕಾ, ಬಾಂಗ್ಲಾದೇಶ, ಪಾಕಿಸ್ತಾನ ನೆಕ್ಸ್ಟು ಇಂಡಿಯಾ ಆಗುತ್ತೆ.
ಹಾಂ, ನೆಕ್ಸ್ಟ್ ನೆಕ್ಸ್ಟ್ ನಮ್ಮ ಇಂಡಿಯಾ ಆಗುತ್ತೆ. ನಾನು ಆಗಲೇ ಹೇಳಿ ಆವಾಗಲೇ ಹೇಳಿದ್ದೀನಿ ಇದನ್ನು ಒಂದ್ಸಲ.
ಇವರಿಗೆ ಕೇಂದ್ರ ಸರ್ಕಾರ ಏನಾದರೂ ಓಟ್ ಹಾಕಿ ಅವರಿಗೆ ಕೇಂದ್ರ ಸರ್ಕಾರ ಕೊಟ್ಟಿದ್ರೆ ಏನಾಗೋದು?
ಅಲ್ಲ, ಕೇಂದ್ರ ಸರ್ಕಾರ ಆದರೂ ಅಷ್ಟೇ, ಯಾವುದೇ ಸ್ಟೇಟೇ ಆಗಲಿ ಈ ಫ್ರೀ ಕಾನ್ಸೆಪ್ಟನ್ನ ಇದು ಮಾಡಬೇಕು.
ಹಾಂ ಹಾಂ
ಯಾಕಂತೇಳಿ ಈ ಕೈಯಲ್ಲಿ ದುಡಿಯೋಕ್ಕಾಗದೇ ಇದ್ದವ್ರಿಗೆ ಫ್ರೀ ಕೊಡೋದು, ಉಚಿ ಉಚಿತವಾಗಿ ಹೆಲ್ತ್ ಇನ್ಸೂರೆನ್ಸ್ ಕೊಡೋದು, ಅದು ಕೈಯಲ್ಲಿ ದುಡಿಯೋಕ್ಕಾಗದೇ ಇದ್ದವ್ರಿಗೆ ಕೊಡಲಿ, ಕರೆಕ್ಟು.
ಹಾಂ ಹ್ಞೂ
ಈ ಎಲ್ಲರಿಗೂ ನಾನು ಫ್ರೀ ಕೊಡ್ತೀನಿ ಫ್ರೀ ಕೊಡ್ತೀನಿ ಅಂತ ಓಟ್ಗಾಗಿ ಇವರು ಫ್ರೀ ತೊಗೊಂಡು ಇವ್ರು ದುಡ್ಡು ಮಾಡ್ಕೊಳ್ಳೋದು ಅಷ್ಟೇ.
ಹ್ಞೂ
ಅದರಲ್ಲಿ ಜನಸಾಮಾನ್ಯನಿಗೆ ಏನು ಸಿಗಲ್ಲ.
ಹಾಂ
ಅವ್ನು ಬರೀ ಕಷ್ಟ ಬೀಳೋದು ದುಡಿಯೋದು ಅಷ್ಟೇ ಆಗುತ್ತೆ ಬಿಟ್ಟರೆ ಇವ್ರ ಹೆಸರಿಗೆ ಮಾತ್ರ ಫ್ರೀ ಆಯ್ತಲ್ಲ.
ಹಾಂ ಓಕೆ
ಅಂದರೆ ಈ ಕಾನ್ಸೆಪ್ಟ್ ತೆಗಿಬೇಕು ನಾನು ಕೇಳಿದ್ರೆ.
ಓಕೆ
ಫಸ್ಟ್ ಈ ರಾಜಕಾರಣಿ ಮಕ್ಕಳು ಹೆಣ್ಮಕ್ಳಿಗೆ ಓಡಾಡಿಸ್ಬೇಕು ಫಸ್ಟ್ ಒಳಗಲ್ಲಿ ಅವರಿಗೆ.
ಓಕೆ. ಈಗ ಅವರೆಲ್ಲ ಪೆನ್ಷನ್ನು ಸ್ಯಾಲ್ರಿ ತೊಗೊಂತಾರಲ್ಲ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಆಮ್ಯಾಗ ಪೆನ್ಷನ್ ಓಕೆ, ಪೆನ್ಷನ್ ಎಲ್ಲರಿಗೂ
ಪೆನ್ಷನ್ ಯಾಕೆ ಐದು ವರ್ಷಕ್ಕೆ ಯಾಕೆ ಕೊಡ್ಬೇಕು ಅವ್ರಿಗೆ?
ಅವರಿಗೆ ತಪ್ಪು, ಅದು ತಪ್ಪದು, ಹಾಂ ಅದು ತಪ್ಪು, ಅದು ತಪ್ಪದು, ಅದು ತಪ್ಪದು, ಹಾಂ ತಪ್ಪದು, ಹಾಂ ಹಾಂ ಅದು ಜ ಹಾಂ ಪೆನ್ಷನ್ ತೊಗೊಂಬೋದು ತಪ್ಪದು.
ಎಮ್ ಎಲ್ ಎ ಎಂ ಪಿಗಳಿಗೆ? ಹಾಂ, ಮತ್ತೆ ಅದೇ ದುಡ್ಡು ಅವ್ರ ಮೇ ತೊಗೊಂಡೇನೆ ಜನಕ್ಕೆ ಬಿಟ್ಟು ಕೊಟ್ಬಿಡ್ಲಿ.
ಹಾಂ
ಈಗ ಹದಿನೈದು ಪರ್ಸೆಂಟು ಜಾಸ್ತಿ ಮಾಡಿದಾರಲ್ಲ, ಅದ್ರ ಬಗ್ಗೆ?
ಓಕೆ, ಡೀಸೆಲ್ ರೇಟ್ ಜಾಸ್ತಿ ಆಗಿದೆ, ಏನು ಮಾಡ್ಲಿಕ್ಕಾಗಲ್ಲ, ಎಲ್ಲ ಗೌರ್ಮೆಂಟ್ ಮಾಡೇ ಮಾಡ್ತದೆ.
ಹಾಂ
ಹಾಂ ಅಂದ್ರೆ ಎಲ್ಲ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗಿಬಿಟ್ಟಿದೆ ಇವಾಗ, ಮಾಡಲೇಬೇಕು ಅದು.
ಹಾಂ ತಮಿಳ್ನಾಡಲ್ಲಿ ಕಮ್ಮಿ ಇದೆಯಲ್ಲ?
ಸರ್ ಬೇರೆ ಅಲ್ಲಿ ಫೆಸಿಲಿಟೀಸ್ ಗೊ ಅಲ್ಲಿ ಕಂಪೇರ್ ಟು ಕರ್ನಾಟಕ ಫೆಸಿಲಿಟಿ ಚೆನ್ನಾಗಿದೆ ಬಸ್ಸಿನಲ್ಲಿ, ಕೊಡಲೇಬೇಕು, ಹೆಚ್ಚು ಮಾಡಲಿ ಏನು ತೊಂದರೆ ಇಲ್ಲ.
ಹಾಂ ಹಾಂ
ಈ ಹೆಣ್ಮಕ್ಳಿಗೆ ಫ್ರೀ ಮಾಡಿದ್ದು ತಪ್ಪದು.
ಓಕೆ. ನೀವು ರೆಗ್ಯುಲರ್ ಆಗಿ ಬಸ್ಸಲ್ಲೇ ಓಡಾಡ್ತೀರಾ?
ಓಡಾಡೋದು ಹಾಂ ಸೀಟೇ ಕೊಡೋಲ್ಲ ಸರ್ ನಮಗೆ, ಸೀಟೇ ಕೊಡೋದಿಲ್ಲ, ಅವರೇ ಕೂಡ್ತಾರೆ, ಹೆಣ್ಮಕ್ಳೇ ಕೂಡ್ತಾರೆ ಸೀಟ್ ಮೇಲೆ.
ಹಾಂ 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 ಸೀಟು ಕೊಡಲ್ಲ ನೀವು ದುಡ್ಡು ಕೊಟ್ಟರೆ?
ಹಾಂ ಸೀಟು ದುಡ್ಡು ಕೊಟ್ಟು ಸೀಟು ಕೊಡೋದಿಲ್ಲ. ಹಾಂ.
Okay okay okay.
ನಮ್ಮ ಅಭಿಪ್ರಾಯ ಫಸ್ಟ್ ಆಫ್ ಆಲ್ ಹೆಂಗಸರಿಗೆ ಕೊಟ್ಟಿದ್ದೇ ಮೊದಲನೇ ತಪ್ಪು.
ಮೊದಲನೇ ತಪ್ಪು.
ಮೊದಲನೇ ತಪ್ಪು ಅದೇನೆ. ಇವರು ಓಟ್ಗೋಸ್ಕರ ಇವೆಲ್ಲ ಮಾಡ್ಕೊಂಡಿದ್ದು.
ಹಾಂ ಓಕೆ
ಆ, ಈಗ ಅದನ್ನೆಲ್ಲ ಗಂಡಸ್ರ ಮೇಲೆ ತಲೆ ಮೇಲೆ ಹಾಕ್ತಾ ಇದ್ದಾರೆ ಅಷ್ಟೇ, ಇವಾಗ ಇನ್ನೇನು ಇಲ್ಲ.
ಓಕೆ. ಈಗ ತಮಿಳ್ನಾಡಲ್ಲಿ ರೇಟ್ ಕಮ್ಮಿ ಇದೆ, ಇಲ್ಲಿ ಕರ್ನಾಟಕದಲ್ಲಿ ಜಾಸ್ತಿ ಇದೆ.
ಕರ್ನಾಟಕದಲ್ಲಿ ಯಾವ್ದು ಕಮ್ಮಿ ಇದೆ ಹೇಳಿ?
ಹಾಂ, ಎಲ್ಲ ಜಾಸ್ತಿ ಇದೆ.
ಎಲ್ಲನೂ ಜಾಸ್ತಿನೇ ಇದೆ ಇಲ್ಲಿ, ಎಲ್ಲ ಜಾಸ್ತಿ ಇದೆ. ಇಲ್ಲಿ ಜನ ಪ್ರೊಟೆಸ್ಟು ಮಾಡಲ್ಲ, ಅದು ಗೊತ್ತು ಅವ್ರಿಗೆ.
ಹಾಂ,
ಸುಮ್ಮನೆ ಹಾಕ್ತಾರೆ, ತಲೆ ಮೇಲೆ ಹಾಕ್ತಾರೆ ಅಷ್ಟೇ.
ನೀವು ರೆಗ್ಯುಲರ್ ಬಸ್ಸಲ್ಲಿ ಓಡಾಡ್ತೀರಾ?
ಫ್ರೀಕ್ವೆಂಟಾಗಿ ಓಡೋಕೆ ಕಮ್ಮಿ.
ಫ್ರೀಕ್ವೆಂಟಾಗಿ ಓಡಾಡ್ತೀರಾ?
ಹ್ಞೂ.
ನನ್ನ ಇಂಟ್ರೂ ಮಾಡಿದ್ವಿ, ಅದರಲ್ಲಿ ಹೇಳ್ತಾ ಇರೋದು ಏನು ಅಂದರೆ ಫಿಫ್ಟೀನ್ ಪರ್ಸೆಂಟ್ ಏನು ಹೈಕ್ ಮಾಡಿದ್ದಾರೆ ಅದು ತೆಗಿಬೇಕು. ಈಗ ತಮಿಳ್ನಾಡು ಸರ್ಕಾರ ಏನಿದೆ, ಇಲ್ಲಿ ನೂರು ರೂಪಾಯಿ ಚಾರ್ಜ್ ಇತ್ತು ಅಂದರೆ ತಮಿಳ್ನಾಡಲ್ಲಿ ಐವತ್ತು ರೂಪಾಯಿಗೆ ಓಡಿಸ್ತಾ ಇದ್ದಾರೆ ಸರ್ಕಾರದವರೇ. ಅವರೇ ಓಡಿಸ್ತಾರೆ, ಅದೇ ಬಸ್ಸು, ಅದೇ ಕಂಡಕ್ಟ್ರು, ಅದೇ ಡ್ರೈವರು. ಇಲ್ಲಿ ಇವರು ಮೊದಲು ಎಂ ಪಿ ಎಮ್ ಎಲ್ ಎಗಳು ಪೆನ್ಷನ್ ತೊಗೊಳೋದು ಬಿಡಲಿ, ಪೆನ್ಷನ್ ತೊಗೊಳೋದು ಬಿಟ್ಬಿಟ್ಟು ಅದೇ ದುಡ್ಡನ್ನ ಇವರು ಸರ್ಕಾರಕ್ಕೆ ಕೊಡಲಿ, ಸರ್ಕಾರಕ್ಕೆ ಕೊಟ್ಬಿಟ್ಟು ಇವರು ನಡೆಸಲಿ ಸರ್ಕಾರನ. ಆವಾಗ ಈ ಸರ್ಕಾರನ ಒಪ್ಪೋದು, ಜೊತೆಗೆ ಕೇಂದ್ರದಲ್ಲಿ ಇವ್ರನ್ನ ತರ್ಬೋದು. ಅದನ್ನು ಬಿಟ್ಬಿಟ್ಟು ಎಲ್ಲ ಕ್ಷೇತ್ರದಲ್ಲೂ fifteen percent, ten percent, five percent ಅಂತ ಹೈಕ್ ಮಾಡ್ತಾ ಹೋದರೆ ಜನ ಎಲ್ಲಿ ಹೋಗಬೇಕು? ಜನಕ್ಕೆ ಮೊದಲು ನೀವು ಕೆಲಸ ಕೊಡೋದು ಕಲೀರಿ, ಮೀನು ಹಿಡಿಯೋದು ಹೇಳ್ಕೊಡಿ, ಮೀನು ಕೊಡಬೇಡಿ. ಇದು ಜನರ ಅಭಿಲಾಷೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬರ್ತಿ ಬಯಸ್ತೀನಿ. ಧನ್ಯವಾದಗಳು.